ಇದ್ರಾಗ ನಾವು ಟ್ರಯಾಂಗಲ್ ಅನ್ನ ಫೈಂಡ್ ಮಾಡ್ಬೇಕು. ಸ್ಕ್ವೇರ್ ಒಳಗೆ ಟ್ರಯಾಂಗಲ್ ಅನ್ನ ಫೈಂಡ್ ಮಾಡ್ಬೇಕು. ಹೆಂಗ್ ಮಾಡ್ಬೇಕ್ರಿ? ಇದಕ್ ಬೇರೆ ಮೆಥಡ್ ಅದ, ಹೌದಾ? ಇಲ್ಲಿ ಹಂಗೆ ಒನ್ ಟೂ ತ್ರೀ ಫೋರ್ ಅಂತ ಎಣಿಸ್ಬೇಕು. ಬಟ್ ಕೂಡಿಸ್ಬೇಕಂದ್ರೆ ಅಲ್ಲ, ಅದು ಬೇರೆ ಮೆಥಡ್, ಇದು ಬೇರೆ ಮೆಥಡ್, ಹೌದಾ? ಫೋರ್ ಅದಲ್ಲ, ಫೋರ್ ಇಂಟು ಟೂ ಮಾಡ್ಬೇಕು. ಎಷ್ಟಾಯ್ತು? Eight. Eight triangles are there, ಹೌದಾ? ಏಟ್ ಟ್ರಯಾಂಗಲ್ಸ್ ಎಲ್ಲ ಅವ್ರಿಗೆ ನಾಲ್ಕೇ ಕಾಣಕತ್ತಾವು, ಇಲ್ಲ ಇಲ್ಲಿ ಬರ್ತದ, ಆಮೇಲೆ ಇಲ್ಲಿ ಬರ್ತದ, ಹೌದಾ? ಹಿಂಗಾಗಿ ಎಂಟು ಆಗ್ತಾವು, ಎಂಟು. ಈಸಿ ಮೆಥಡ್ ಇಂದ ನಾವು ಇದನ್ನ ಫೈಂಡ್ ಮಾಡ್ಬೋದು ಎಣಿಸಿ, ಬಟ್ ಟೈಮ್ ಸಾಕಾಗಲ್ಲ, ಬಟ್ ಟಫ್ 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 ಬರ್ತಾವು, ಹಂಗಾಗಿ ಫೈಂಡ್ ಮಾಡಕ್ಕಾಗಲ್ಲ, ಹೌದಾ? ಇಲ್ಲಿ ಎಷ್ಟದ ನೋಡೋಣ, one two three four five six seven eight, ಹೌದಾ? ಏನು ಮಾಡೋದಿಲ್ಲ, ಏಟ್ ಇಂಟು ಟೂ ಮಾಡ್ಬೇಕು, ಎಷ್ಟಾದು? ಸಿಕ್ಸ್ಟೀನ್ ಅದು. How many triangles are there? Sixteen triangles are there, ಹೌದಾ? ಎಷ್ಟು ತ್ರಿಭುಜಗಳು, ತ್ರಿಭುಜಗಳು ಇದರಲ್ಲಿ ಇರುವ ಡಯಾಗ್ರಾಮ್ ಕೊಡ್ತಾರ, ಇದರಲ್ಲಿ ಇರುವಂತಹ ತ್ರಿಭುಜಗಳು ಎಷ್ಟು? ಎಂಟು, ಹತ್ತು, ಹನ್ನೆರಡು, ಹದಿನಾರು ಅಂತ ಆಪ್ಷನ್ ಕೊಟ್ಟಾಗ ನೀವು ಫ್ರಾಕ್ಷನ್ ಆಫ್ ಸೆಕೆಂಡ್ ನಾಗ ಏನ್ ಮಾಡಬಹುದು? ಓನ್ಲಿ ಒನ್ ಟೂ ತ್ರೀ ಬರ್ತಾವಲ್ಲ, ಅದ್ರ ಎಣಿಸಿ ಆಮೇಲೆ ಇಂಟು ಟೂ ಮಾಡ್ಬಿಡುದು, ಎರಡರ ಮಗ್ಗಿನೂ ಬರ್ತಿರ್ತಾವ, ಹೌದಾ? ಹಂಗಾಗಿ ಈಸಿ. ಇನ್ನ ಇಲ್ಲಿ ಒಂದ್ ಸ್ವಲ್ಪ ಲೇಟೆಸ್ಟ್ ಈಗ ಎಕ್ಸಾಮ್ನಾಗ ಕೇಳುವಂತದ್ದು ಅದ ನೋಡ್ರಿ. ಇವೆಲ್ಲ ಕೊಡೋದು ಬಿಟ್ಟಾರ, ಭಾಳ ಈಸಿ ಇರ್ತಾವಲ್ಲ, ಭಾಳ ಸಿಂಪಲ್ ಇದು ಕೊಡ್ತಾರ, ಇಂತಾವ್ ಕೊಡ್ತಿರ್ತಾರೆ. ನೋಡೋಣ ಬರ್ರಿ, one two three four five six seven eight ಅದ. ಇಲ್ಲಿ ಏಟ್ ಇದ್ದು ಅಂದ್ರೆ ಇಲ್ಲಿ ಎಷ್ಟು ಅದಾವು? Two three four five six seven eight. Obviously ಎಂಟೇ ಇರ್ತಾವ, ಹೌದಾ? ಅಲ್ಲಿ ಎಂಟು, ಇಲ್ಲಿ ಎಂಟು ಅಂದ್ರೆ ಎಂಟು ಎರಡೇ ಎಷ್ಟು? ಹದಿನಾರು. ಆಮೇಲೆ ಅಲ್ಲಿ ಒಳಗೆ ಎಂಟು ಅದಾವ, ಎಂಟು ಎರಡೇ ಎಷ್ಟು? ಹದಿನಾರು. ಎರಡು ಕೂಡ ಎಷ್ಟಾಯ್ತು? ಮೂವತ್ತೆರಡು. Thirty two triangles are there, ಹೌದಾ? ಟ್ರಯಾಂಗಲ್ಸ್ ಬಗ್ಗೆ ಈ ಸ್ಕ್ವೇರ್ ನಾಗ ಕೊಟ್ರೆ ಹೆಂಗೆ ಎಣಿಕೆ ಮಾಡ್ಬೇಕು ಟ್ರಯಾಂಗಲ್ಸ್, ಆಮೇಲೆ ಟ್ರಯಾಂಗಲ್ ಒಳಗೆ ಟ್ರಯಾಂಗಲ್ಸ್ ಇದ್ದು ಅಂದ್ರೆ ಹೆಂಗೆ ಎಣಿಕೆ ಮಾಡ್ಬೇಕು, ಎರಡು ನೋಡಿವಿ, ಹೌದಾ? ಇಲ್ಲೊಂದು ಕಮೆಂಟ್ ಬಾಕ್ಸ್ ನಾಗ ಸ್ಕ್ವೇರ್ ನಾಗ ಒಂದು ನೋಡೋಣ, ನೀವು ಮಾಡಕ್ ಹೋಮ್ವರ್ಕ್. ಕಮೆಂಟ್ ನಾಗ ತಪ್ಪದ ಏನ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಪ್ಪ ಅಂತಂದ್ರ ನಿಮಗ ಈ ವಿಷಯ ತಿಳಿದದಿಲ್ಲ, ನಿಮ್ ನಿಮಗೆ ಕನ್ಫರ್ಮ್ ಆಗ್ತದೆ. ತಿಳಿದ್ರೆ ನೀವ್ ಏನ್ ಮಾಡ್ತೀರಿ, ಎಕ್ಸಾಮ್ನಾಗ ಈಸಿ ಆಗಿ ಪಾಸ್ ಆಗ್ತೀರಿ, ಹೌದಾ? ನೋಡ್ರಿ ಇದು ಏನು ಅಂತ ಸ್ಕ್ರೀನ್ ಶಾಟ್ ಹೊಡ್ಕೊರಿ, ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದು ಬಾರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್, ಇದು ಯಾರು ಸ್ಕಿಪ್ ಮಾಡಬೇಡ್ರಿ. ಇನ್ನು ಮುಂದೆ ಅಡ್ವಾನ್ಸ್ ಲೆವೆಲ್ ಕ್ವಶನ್ ಅನ್ನ ಸಾಲ್ವ್ ಮಾಡ್ತೀವಿ, ಹೌದಾ?